೨೬ಕ್ಕೆ ಸಿಕ್ಸರ್ ಹೊಡೆಯಿರಿ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರಲ್ಲಿ ಜಾಗೃತಿ ಮೂಡಿಸಲಿ ನಮ್ಮ ಬೆಂಗಳೂರು ಐಕಾನ್ ಆಗಿರುವ ನಟ ರಮೇಶ್ ಅರವಿಂದ್ ಮಾತನಾಡಿ ಇದೇ ತಿಂಗಳ ೨೬ರಂದು ಎಲ್ಲರೂ ಮತದಾನ ಮಾಡುವ ಮೂಲಕ ಸಿಕ್ಸರ್ ಬಾರಿಸಿ ಎಂದು ಮನವಿ ಮಾಡಿದರು.
ಅಲ್ಲ, ನಾನು ನನ್ನ ಸ್ಪೀಚೆಲ್ಲ ಹೇಳ್ಬೇಕಾದ್ರೆಲ್ಲ ಹೇಳ್ಬಿಟ್ಟಿದ್ದೀನಿ. ಈಗ IPL ಮೂಡಲ್ಲಿದ್ದೀರಾ. IPL cricket ಎಲ್ಲ 20 ಓವರು ಇಷ್ಟು ರನ್ನು ಅಂತೆಲ್ಲ ಈಗ ಅದೆಲ್ಲ ಇಲ್ಲ ರೀ. ಇರೋದು ಒಂದೇ ಬಾಲು. 26ನೇ ತಾರೀಕು ಎಲ್ಲರೂ ಸೇರಿ ಸಿಕ್ಸರ್ ಹೊಡಿಬೇಕು ದಯವಿಟ್ಟು. ಈಗ ನೀವು ಆಟ ಆಡ್ಬೇಕಾದ್ರೆ ಡ್ರೀಮ್ ಟೀಮ್ ಅಂತೆಲ್ಲ ಮಾಡ್ತಿಲ್ಲ, ಈ ಬ್ಯಾಟ್ಸ್ಮನ್ನು ಈ ಬೌಲರು ಎಲ್ಲರೂ ಸೇರಿದ್ರೆ ಗೆಲ್ಲುತ್ತೆ ಅಂತ ನಿಮ್ಗೊಂದು ಕಲ್ಪನೆ ಇರುತ್ತಲ್ಲ, ಆ ಥರ ಒಂದು ಡ್ರೀಮ್ ಟೀಮ್ ನಮ್ಮ ದೇಶವನ್ನು ಗೆಲ್ಲಿಸುವಂಥ ಪ್ರೈಮ್ ಮಿನಿಸ್ಟರ್ ಯಾರು, ಫೈನಾನ್ಸ್ ಮಿನಿಸ್ಟರ್ ಯಾರು, ನಿಮ್ಮ ತಲೆಯಲ್ಲಿ ಇರುತ್ತಲ್ಲ, ಈ ಥರ ಇದ್ದರೆ ನಮ್ಮ ದೇಶ ಗೆಲ್ಲುತ್ತೆ, ಒಂದು ಎಕ್ಸ್ಟ್ರಾರ್ಡಿನರಿ ಎಕಾನಮಿ ಆಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅತಿ ಶ್ರೇಷ್ಠವಾದ ದೇಶ ಆಗುತ್ತೆ ಅಂತ ಒಂದು ಕಲ್ಪನೆ ಇರುತ್ತಲ್ಲ, ಆ ಟೀಮನ್ನು ಆಯ್ಕೆ ಮಾಡುವಂಥ ಅವಕಾಶ ನಿಮ್ಗೆ ಸಿಕ್ಕಿದೆ. ಹಾಗಾಗಿ ಯೋಚನೆ ಮಾಡಿ. ಅಲ್ಲ, ಯಾವುದಾದ್ರ ಬಗ್ಗೆನೋ ಗೂಗಲ್ ಸರ್ಚ್ ಮಾಡ್ತಾರೆ ಗೊತ್ತಿಲ್ಲ, ಸಮ್ಮರಲ್ಲಿ ಸ್ಕಿನ್ ಏನು ಹೆಂಗೆ ಇಟ್ಕೊಳ್ಳೋದು ಅಂತೆಲ್ಲ ಸರ್ಚ್ ಮಾಡ್ತಿರಲ್ಲ, ಒಂದು ಸ್ವಲ್ಪ ಸರ್ಚ್ ಮಾಡಿ, ನಿಮ್ಮ ಕ್ಯಾಂಡಿಡೇಟ್ ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರ ಹಿಂದೆ ಏನು ಕೆಲಸಗಳನ್ನ ಮಾಡಿದ್ದಾರೆ, ಅವರ ಸಿದ್ಧಾಂತ ಏನು, ಅವ್ರು ಹೇಗೆ ನಡ್ಕೊಂಡ್ ಬಂದಿದ್ದಾರೆ, ರೀತಿ ಏನು, ಇವರಿಂದ ಇದಾಗುತ್ತಾ, ಇವರು ಕೊಟ್ಟ ಪ್ರಾಮಿಸ್ನ ಇವ್ರು ಕಾಪಾಡ್ತಾರ ಅಂತ ಸಣ್ಣ ಸರ್ಚ್ ಮಾಡಿಕೊಂಡು ಒಂದು ಸ್ಟಡಿ ಮಾಡಿಕೊಂಡು ಸರಿಯಾದ ಅಭ್ಯರ್ಥಿಯನ್ನ, ಇಡೀ ದೇಶ ಹೆಮ್ಮೆ ಪಡುವಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಒಬ್ಬರು MP ಇಂಡಿಯಾದಲ್ಲಿ ಒಬ್ಬ MP 9,000 ಕೋಟಿ, 9,000 ಕೋಟಿ ಬಜೆಟ್ನ ಡಿಸೈಡ್ ಮಾಡುವಂಥ ವಿಷಯಗಳಲ್ಲಿ ಒಬ್ಬ MPಯ ಒಪಿನಿಯನ್ ಮ್ಯಾಟರ್ ಆಗುತ್ತೆ. ಪ್ರತಿಯೊಂದು MPಗೂ ಅಷ್ಟು ಅವಕಾಶ ಇದೆ. Because ಅವ್ರು ಹೇಳಿದ್ರಲ್ಲ, ಇಡೀ ದೇಶಕ್ಕೆ 10 ಲಕ್ಷ ಕೋಟಿಯ ಬಜೆಟಲ್ಲಿ ಪರ್ MP ನೀವು ಆವ್ರೇಜ್ ತೊಗೊಂಡ್ರೆ ಆಲ್ಮೋಸ್ಟ್ 8,500ರಿಂದ 9,000 ಕೋಟಿ ಆ ಸ್ಕೀಮ್ಸು, ಆ ಪ್ರಾಜೆಕ್ಟ್ಸು ಎಲ್ಲವನ್ನು ಓಕೆ ಮಾಡುವಲ್ಲಿ ಒಂದು ಸೇ ಇರುತ್ತೆ, ಅವರ ಪವರಲ್ಲಿರುತ್ತೆ. ಹಾಗಾಗಿ ಸರಿಯಾದ MPಗಳನ್ನು ಆಯ್ಕೆ ಮಾಡಿ.